ಭುಜಂಗನೆಂಬ ಜ್ಯೋತಿಷಿಯ ನರಸುತ್ತಲಿ ತಾವು ಬಂದು ಕಂಡರು ಭುಜಂಗನ.
ಓಂ ಶಾಂತಿ ಶಾಂತಿ ಶಾಂತಿ, ಎಲ್ಲ ಶಾಂತ.
ಓ ಭುಜಂಗರಾಯರು, ನಮಸ್ಕಾರ ಸ್ವಾಮಿ, ನಮಸ್ಕಾರ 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 ನಮಸ್ಕಾರ.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಹಾ ಏ ತಮ್ಮ, ಈ ಜನ ನೀ ಹೇಳಿದ್ದು, ನಾವು ಹೇಳಿದವರು ಇವರೇ.
ವರ್ತಮಾನ ಕಾಲದಲ್ಲಿ ಪ್ರಖ್ಯಾತಗೊಂಡಿರುವಂತ ಮಹಾಮಾಂತ್ರಿಕ ಭುಜಂಗ್ ಕುಮಾರ್ ಅಂತ ಹೇಳಿದ್ರು ನಾವೇ.
ಸಂತೋಷ ಆಯ್ತು ಸ್ವಾಮಿ.
ಹಾಗೆ ನಮ್ಮ ಪ್ರಚಾರ ಕೇಳ್ಕೊಂಡೇ ಬಂದ್ರ
ಸ್ವಲ್ಪ ಕೇಳಿದ್ದೆ, ಮತ್ತೆ ಇದ್ರ ನೀವು ಹೇಳ್ಬೇಕಷ್ಟೇ.
ಹೇಳ್ತೇನೆ. ಊರು ತುಂಬಾ ನಮ್ಮ ಪ್ರಚಾರ ಈ ರೀತಿಯಾಗುಂಟು.
ಮಹಾಮಾಂತ್ರಿಕ ಭುಜಂಗ್ ಕುಮಾರ್ ಮಾಟ, ಮಂತ್ರ, ವಶೀಕರಣ, ಆವಾಹನ, ಸಂಮೋಹನ, ಪ್ರೀತಿ, ಪ್ರೇಮ, ಸ್ತ್ರೀ ಪುರುಷ ವಶೀಕರಣ, ಸತಿಪತಿ ಕಲಹ, ಮಕ್ಕಳ ಕಿರಿಕಿರಿ, ಹೆಂಡತಿಯ ಚೊರೆ, ಸಂಘದ ಸಾಲ, ಇನ್ನು ಅನೇಕ ಸಮಸ್ಯೆಗಳಿಗೆ ನೂರು ದಿನಗಳಲ್ಲಿ ಶಾಶ್ವತ ಪರಿಹಾರವನ್ನು ಕೊಡಲಾಗುವುದು. ಭೂತಬಾಧೆ, ಪ್ರೇತಬಾಧೆ, ಗ್ರಹಬಾಧೆ, ಜಾತಕ, ಹಸ್ತ ಭವಿಷ್ಯ, ಮುಖ ಭವಿಷ್ಯ, ಸಂತಾನ ಭವಿಷ್ಯ, ಇನ್ನು ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುತ್ತಾರೆ. ಒಮ್ಮೆ ಭೇಟಿ ಕೊಡಿ ಮುಂಡಾ ಮುಚ್ ಜ್ಯೋತಿಷಾಲಯ, ಮಹಾಮಾಂತ್ರಿಕ ಭುಜಂಗ್ ಕುಮಾರ್.
ಮೋಯೆ ಮೋಯೆ
ನೋಡಿ, ನಮ್ಮದು ಸಂಘದಲ್ಲೆಲ್ಲ ಸಾಲ ಇಲ್ಲ, ಇಲ್ಲಿ ಸಾಲ ತೀರ್ಸ್ಲಿಕ್ಕೆ ಆಗದೆ ಒದ್ದಾಡ್ತಾ ಇದ್ದೇನೆ.
ಇಲ್ಲುಂಟಾ?
ಒಟ್ಟು ನಮ್ಮ ಮುಂಡ ಮುಚ್ಚದ ಈ ವರ್ಷ ಅಂತ.
ನಾನಿರುವಾಗ ನಿಮ್ಮ ಮುಂಡೆ ಮುಚ್ಚೋದು ನಾ ಬಿಡುವನ?
ಹಾ ಹಾ
ಸ್ವಲ್ಪ ತಡೀರಿ, ಭವಿಷ್ಯ ಹೇಳ್ತೆ.
ಆನನದೊಳೆ ನರರೆ ತೇಜವು ಕಾಣುತ್ತಿಹುದುಜ್ವಲ ಭವಿಷ್ಯವು. ತಾ ತೈ ತಾ ತೈ ತೈ ತಾ ತೈ ತೈ ತಾ ತೈ ತೈ ತೈ. ಪಂಚ ಪಂಚ. ಆನನದೊಳೆ ಅರರೆ ತೇಜವು ಕಾಣುತ್ತಿಹುದುಜ್ವಲ ಭವಿಷ್ಯವು. ತಾನುಲಿದು ಬಗಳಾಕೆ ಜಯ ಸುರೇಶಿಲಯ ಲಿಖಿತವಿದೋ. ಆನೆಯ ಅಂಬಾರಿ ಏರುತ್ತ ನೀನು ಜಯ ಘೋಷದೊಳು ಸಾಗುವೆ. ಬಾನಿನೆತ್ತರ ಕೀರ್ತಿ ಸೌರಭ ಪಸರಿಸುವೆ ದಿಟವೋ. ಬಾನಿನೆತ್ತರ ಕೀರ್ತಿ ಸೌರಭ ಪಸರಿಸುವೆ ದಿಟವೋ ದಿಟ ದಿಟ.
ಕೈ ತೋರಿಸಿದರೆ ಕೈ ನೋಡಿಕೊಂಡು ಬೇಕಾದ್ರೂ ನಿಮ್ಮ ಭವಿಷ್ಯ ಹೇಳ್ತೇನೆ.
ಸಿಗೋಣ.
ಮುಖ ತೋರಿಸಿದರೆ ಮುಖ ನೋಡಿಕೊಂಡು ಬೇಕಾದ್ರೂ ಭವಿಷ್ಯ ಹೇಳ್ತೇನೆ.
ಓಹೋ.
ಬಿಡಿ, ನಿಮ್ಮ ಕುಂಡಲಿಯನ್ನು ತೋರಿಸಿದರೆ ಆ ಕುಂಡಲಿ ನೋಡಿಕೊಂಡು ಬೇಕಾದ್ರೂ ಭವಿಷ್ಯ ಹೇಳ್ತೀನಿ.
ಹಾ ನಿಮ್ಗೆ ಯಾವ್ದು ಅನುಕೂಲವೋ ಹೇಳಿ, ತೊಂದ್ರೆ ಇಲ್ಲ. ನಮ್ಮ ಭವಿಷ್ಯ ಉಂಟು ಎಲ್ಲ ಗೊತ್ತಾಗ
ನಿಮ್ಮ ಭವಿಷ್ಯವೇ ಆ ನಿಮ್ಮ ಕುಂಡಲಿಯಲ್ಲಿ ಎದ್ದು ತೋರ್ತಾ ಉಂಟು.
ಜನ್ಮ ಕುಂಡಲಿ ಎಂತದು
ಹೌದೌದು, ನಿಮಗೆ ಈ ವರ್ಷ ಆನೆ ಏರುವ ಯೋಗ ಉಂಟು ನೋಡಿ.
ಅಂತೂ ನಾ ಈ ಸಲ ಒಂದು ಆನೆ ಮಾವುತ ಆಗುತ್ತೆ.
ಆನೆಯ ಅಂಬಾರಿಯನ್ನ ಏರಿ ರಾರಾಜಿಸುವ ಗಜಕೇಸರಿ ಯೋಗವೇ ತಮಗುಂಟು.
ಮಾವುತ ಅಲ್ಲ, ಮಹಾರಾಜ. ಹಾ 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 ಓಯ್, ನನಗೊಂದು ಯೋಗ ಇಲ್ವಾ?
ನೀ ಕುದುರೆ ಏರುತ್ತೆ.
ಹಾ ಸರಿ ಸರಿ ಸರಿ.
ಹೌದೌದು,
ಆದ್ರೆ ಇಷ್ಟು ವರ್ಷಕ್ಕೂ ನಮಗೆ ಯಾಕೆ ಇಂಥ ಯೋಗ ಕೂಡಿ ಬರ್ಲಿಲ್ಲ?
ನಿಮ್ಮ ಮುಖ ನೋಡಿದಾಗಲೇ ಗೊತ್ತಾಯ್ತು ಇಷ್ಟು ವರ್ಷಕ್ಕೂ ನಿಮಗೆ ಸೋಲಾಗ್ಲಿಕ್ಕೆ ಕಾರಣ ನಿಮ್ಮ ಕುಟುಂಬದಲ್ಲಿರುವ ಸಮಸ್ಯೆ.
ಹಾ ಹಾ ಎಂತದು?
ಸಾಧಾರಣ ಎಂಬತ್ತು ತೊಂಬತ್ತು ವರ್ಷಗಳ ಹಿಂದೆ
ಆಗ ನಾವ್ಯಾರು ಹುಟ್ಟಿರ್ಲಿಲ್ಲ.
ನಾನು ಹುಟ್ಟಲಿಲ್ಲ, ವಿಷಯ ಅದಲ್ಲ.
ಹಾ
ನಿಮ್ಮ ಕುಟುಂಬದಲ್ಲಿ ಒಂದು ಹೆಂಗಸು ಸತ್ತೋಗಿತ್ತು, ಹೌದಾ?
ಹೆಂಗ್ ಸತ್ತದು? ಗಂಡಸು ಸತ್ತೋಗಿರ್ಬೋದಾ?
ನನ್ನ ಕಣ್ಣಿಗೆ ಕಾಣೋದು ಬರೀ ಹೆಂಗಸೆಯ.
ಆಯ್ತಾ ಉಂಟು.
ಆ ಹೆಂಗಸಿನ ಪ್ರೇತ ಇವತ್ತಿಗೂ ನಿಮ್ಮ ಮನೆಯ ನುಗ್ಗೆ ಗಿಡದಲ್ಲೇ ಉಂಟು.
ಹಾ ಅವಳು ನೇತಾಡ್ಲಿಕ್ಕೆ ಯಾವ್ದೋ ಗಟ್ಟಿಯಾದ ಗಿಡ ಸಿಗ್ಲಿಲ್ವಾ?
ಅವಳು ಸತ್ತೋದದ್ದು ಹೇಗೆ ಕೇಳಿ, ಆ ಸಂಘದ ಸಾಲ ಕಟ್ಲಿಕ್ಕೆ ಆಗದೆ ಆಗದೆ ಬಾಳೆ ಗಿಡಕ್ಕೆ ನೇತಾಕೊಂಡು ಸತ್ತಿದ್ದಾಳೆ.
ಹೇಗೆ? ಹಾಗಾದ್ರೆ ಸಂಘ ಸಾಲ ಮಾಡಿದವ್ರನ್ನ ಹೀಗೆ ಸಾಯುದ?
ಎಲ್ಲ ಹೀಗೆ ಸತ್ತದ್ದಲ್ಲ, ಅವಳು ಸತ್ತದ್ದು ಹಾಗೆ.
ಎಂತ ಮಾಡುದಕ್ಕೆ ನೀವೇ ಮಾಡ್ಕೊಡ್ಬೇಕು.
ಪ್ರೇತ ಮೋಕ್ಷ ಮಾಡಬೇಕು. ಸರಿ, ಇವತ್ತು ನೀವಿಬ್ಬರು ಹೊರಟದ್ದು ಕತ್ತಿ ಕಾಳಗಕ್ಕೆ.
ಹಾ ಹಾ
ಈ ಕತ್ತಿ ಕಾಳಗದಲ್ಲಿ ನೀವು ಗೆಲ್ಲಬೇಕು ಅಂತಾದ್ರೆ ಮಹಾ ತಪಸ್ಶಕ್ತಿ ಉಳ್ಳಂತಹ ಆಮೆ ಉಂಗುರವನ್ನು ನಿಮಗೆ ನೀಡ್ತೇನೆ.
ಹಾ ಹೌದಾ?
ಆ ಆಮೆ ಉಂಗುರವನ್ನು ಧರಿಸಿ ನೀವು ಕಾಳಗಕ್ಕೆ ಹೋದ್ರೆ ಬರ್ದಿಟ್ಕೊಳ್ಳಿ, ಈ ವರ್ಷ ಗೆಲ್ಲುವುದು ನೀವೇ.
ಹೌದಾ?
ವಾಣಿಯು ಸತ್ಯವಾದರೆ ಅಹುದೇ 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 ಅಹುದಹುದೇ ಅಹುದೇ ಅಹುದೇ ವಾಣಿಯು ಸತ್ಯವಾದರೆ
ನಮ್ಮ ಬಹುದೇ
ರಂಗದಿ ವಿಜಯ ಬಂದರೆ
ನಮ್ಮ ಬಹುದೇ
ರಂಗದಿ ವಿಜಯ ರಂಗದಿ ವಿಜಯ ಬಂದರೆ ಮನೆ ಮನೆ ನಿಮ್ಮ ಆರಾಧಿಸಿ, ನಿಮ್ಮ ಆರಾಧಿಸಿ ಆರಾಧಿಸಿ ಗುರುಗೃಹ ನೀಡಿ ಮಾನಿಪೆ ಪೂಜಿಸಿ ಗುರುಗೃಹ ನೀಡಿ ಗುರುಗೃಹ ನೀಡಿ ಮಾನಿಪೆ ಪೂಜಿಸಿ.
ಒಳ್ಳೆದಾಗ್ಲಿ.
ಮೈಮನೆ ನಿಮ್ಮತ್ತಾರಾಧಿಸಿ ಗುರು ಗೃಹ ನೀತಿ ಮಾನಿಪೆ ಪೂಜಿಸಿ
ಗುರುಗ್ರಹ ನೀತಿ ಮಾನಿಪೆ
ಪೂಜಿಸಿ. ವಾಣಿಯು ಸತ್ಯವಾದರೆ ನಂಬಬಹುದೇ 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 ರಕ್ತದಿ ಉದಯ ಬಂದರೆ.
ಸ್ವಾಮಿ, ಓ ಅಹುದೇ ಅಹುದೇ ವಾಣಿ ಸತ್ಯವಾದ್ರೆ ನಂಬಬಹುದೇ ಸ್ವಾಮಿ?
ಹ್ಮ್ ನೂರಕ್ ನೂರು.
ಸಂತೋಷ ಆಯ್ತು. ಇಷ್ಟು ವರ್ಷಕ್ಕೂ ಯಾರಲ್ಲಿ ಕೇಳಿದ್ರು ಕೂಡ ಈ ವರ್ಷ ನಿಮಗೆ ಭವಿಷ್ಯ ಇಲ್ಲ ಅಂತ ಹೆದರಿಸ್ತವ್ರೆ ಹೆಚ್ಚು ನೋಡಿ.
ಇವತ್ತಿನ ಮೇಲೆ ನಿಮ್ಮಿಬ್ಬರ ಭವಿಷ್ಯನ ಹೇಗೆ ಬದಲು ಮಾಡ್ತೇನೆ ನೋಡಿ.
ನಿಮ್ಮ ಮಾತಿನ ಪ್ರಕಾರವಾಗಿ ನಮ್ಮಲ್ಲಿರುವಂತಹ ಭವಿಷ್ಯ ಎನ್ನುವುದು ಬದಲಾಯಿತು ಅಂತ ಆದ್ರೆ ನೀವು ಹೀಗೆಲ್ಲ ಮೂರ್ದಾರಿಯಲ್ಲಿ ಕೂತ್ಕೊಂಡು ಭವಿಷ್ಯ ಹೇಳುವುದಲ್ಲ, ನಿಮಗೆ ಪ್ರತ್ಯೇಕ ಮಠ ಕಟ್ಟಿಸಿ ಕೊಡ್ತೇವೆ.
ಹ್ಮ್ ಮತ್ತೆ ಅಲ್ಲಿ ಆ ನೀವಿಬ್ಬರು ನನಗೊಂದು ಒಳ್ಳೆ ಮಠ ಕಟ್ಟಿಸಿಕೊಟ್ರಿ.
ಮಠ. ಹ್ಮ್
ಆ ಮಠಕ್ಕೆ ನಾನೇ ಅಧ್ಯಕ್ಷನಾಗಿ ಮಠಕಾಧ್ಯಕ್ಷನೆನಿಸಿಕೊಳ್ತೇನೆ.
ಹ್ಮ್ ಹಾಗೆ ಕಾಣ್ತದೆ ಸ್ವಲ್ಪ.
ಅಷ್ಟೇ ಅಲ್ಲ, ಆ ಮಠದಲ್ಲಿ ಹಲವಾರು ಮಂದಿ ಶಿಷ್ಯರನ್ನು ಸೇರಿಸಿ ನಿತ್ಯ ಆನಂದದಿಂದ ನಾ ನಿತ್ಯಾನಂದ ಸ್ವಾಮಿಯೂ ಆಗಿರಬಲ್ಲೆ.
ಹಾ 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 ಹಾಗಾದ್ರೆ ನಿಮಗೆ ಈ ವರ್ಷ ಮಠದಲ್ಲೂ ಹೆಂಗಸರೇ ಕಾಣುದಾ? ನೀವೇ ನಮ್ಮ ಗುರುಗಳು.
ಸರಿ.
ಗುರುಗಳೇ, ಒಂದಲ್ಲ ಒಂದು ದಿವಸ ನೀವು ಅಂಗಾತ ಮಲಗಿಯೇ ಮಲಗ್ತೀರಿ.
ಓ ಹ್ಮ್ ಹೌದು.
ಹಾಗೆ ಮಲಗಿದಂತ ಹೊತ್ತಿಗೆ ನಾನು ಏನ್ ಮಾಡ್ತೇನೆ ಗೊತ್ತಾ?
ಹ್ಮ್ ಏನ್ ಮಾಡ್ತಿ?
ಒಂದು ಸುತ್ತು ಬಂದು ನಿಮ್ಮ ಎರಡೂ ಕಾಲು ಮುಟ್ಟಿ ನಮಸ್ಕರಿಸ್ತೇನೆ ಸ್ವಾಮಿ, ನಮಸ್ಕರಿಸ್ತೇನೆ.
ಆ
ಎಂಥ ಭಕ್ತಿ, ಎಂಥ ಭಕ್ತಿಯ!
ಅಷ್ಟಕ್ಕೆ ಮುಗಿಯುವುದಿಲ್ಲ ಸ್ವಾಮಿ.
ಮತ್ತೆ
ಅಣ್ಣ ಹಾಗೆ ಮಾಡಿದ್ರೆ ನಿಮ್ಮ ತಲೆಕಿಂದ ಮೇಲೆ ಒಂದು ಕಾಯಿ ಹೊಡೆದು ಅಂಗ ಆತನ ಕಿಟ್ಟ ಇಡ್ತೇನೆ ಸ್ವಾಮಿ.
ಶಾಪ ಶಾಪ. ಅಲ್ಲ, ಇದು ಈ ರೀತಿ ಮಾಡುವುದು ಹೆಣಕಲ್ವಾ?
ಸತ್ತೋದಲ್ವಾ ನೀವು?
ಅಣ್ಣ, ನಾ ಜೀವಿತ ಜೀವಿತಾಗ ಎಂತ ಮಾಡ್ತೀರಿ ಹೇಳಿ?
ನೀವಿದ್ದಾಗ ಸನ್ಮಾನ ಮಾಡ್ತೇವೆ.
ಹಾ, ನೀವು ನನಗೊಂದು ಒಳ್ಳೆ ಸನ್ಮಾನ ಮಾಡ್ತೀರಿ ಅಂತಾದ್ರೆ ನಿಮ್ಮನ್ನು ಕತ್ತಿ ಕಾಳಗದಲ್ಲಿ ಗೆಲ್ಲಿಸಿಕೊಡುವ ಹೊಣೆಗಾರಿಕೆ ನನ್ನದು. ತಕೊಳ್ಳಿ ಈ ಆಮೆ ಉಂಗುರವನ್ನ. ಕತ್ತಿ ಕಾಳಗದಲ್ಲಿ ಗೆದ್ದು ಬನ್ನಿ, ಶುಭವಾಗಲಿ ನಿಮ್ಮಿಬ್ಬರಿಗೆ.
ಸರಿ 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 ಸರಿ.
ಸಂತೋಷವಾಯಿತು ಸ್ವಾಮಿ.
ಅಣ್ಣನಿಗೆ ಏನು ಆಮೆಯ ಉಂಗುರವನ್ನು ಕೊಟ್ಟವರು ನೀವಿದ್ದೀರಿ, ಅದರಿಂದ ಅವರ ಪಾಲಿಗೆ ಜಯ ಪ್ರಾಪ್ತಿಯಾಗ್ತದೆ.
ಹೌದು, ಸತ್ಯ
ನನಗೊಂದು ಜಯ ಬರಬೇಕೋ ಬೇಡವೋ?
ಅಲ್ವಾ?
ಮತ್ತೆ ಒಂದು ಬಂಗಾರದ ಕೊಡಿ.
ಅಲ್ಲ, ಉಂಗುರ ನಿಮ್ಗೆ ಕೊಟ್ಟಾಯ್ತು.
ಮತ್ತೆ ಹಾ
ಹಾ, ಒಂದ್ ಕೆಲಸ ಮಾಡುವ, ನಿಮ್ಮ ತಮ್ಮನಿಗೆ ನಾನೊಂದು ಬಾಳೆಹಣ್ಣು ಕೊಡ್ತೇನೆ.
ಮೊದಲಿ
ಮಂತ್ರದ ಬಾಳೆಹಣ್ಣು.
ಓಹೋ,
ನಾ ಕೊಟ್ಟ ಬಾಳೆಹಣ್ಣನ್ನ ತಿನ್ಕೊಂಡು ನಿಮ್ಮ ತಮ್ಮ ಯುದ್ಧಕ್ಕೆ ಹೋದ್ರೆ ಅವನೂ ಕೂಡ ಗೆಲ್ತಾನೆ.
ಹಾ ಕೊಡಿ ಕೊಡಿ ಸ್ವಾಮಿ, ಎಲ್ಲುಂಟು?
ಮ್ಯಾಲ ನೋಡುದು ಬೇಡ, ನಾ ಕೊಡುವ ಬಾಳೆಹಣ್ಣು ಮ್ಯಾಲಿಲ್ಲ, ಅದು ಕೆಳಗುಂಟು. ಓಮ ಬ್ರಾಹ್ಮ ರೀಮ ರೂಮ ರಮ್ಮ ಜೈ ರಚಿತಾರಾಮ್ ಛಟ್ಪಟ್ಟುಡುಂ ಹಿರಿ ಪ್ರಸಾದ.
ಸಂತೋಷ.
ಕತ್ತಿ ಕಾಳಗದಲ್ಲಿ ಗೆದ್ದು ಬನ್ನಿ.
ಓ, ಮಕ್ಕಳಿಗೆ ದಕ್ಷಿಣೆ ಕೊಡ್ಲೇ ಇಲ್ಲ ಎಂತ ಹೌದು ಸಾಯಿಲೆ ಎಷ್ಟು ಅಂತ ಹೇಳಿ ನೋಡುವ.
ಆ, ಎಷ್ಟು ಅಂತ ನಾ ಬಾಯಿ ಬಿಟ್ಟು ಹೇಳುವ ಕ್ರಮವೇ ಇಲ್ಲ.
ಹಾ ಹಾ
ನನ್ನಲ್ಲಿ ಜಾತಕವೋ ಭವಿಷ್ಯವೋ ಕೇಳಿಕ್ ಬಂದವರಿಗೆ ತೋರ್ಸ್ಲಿಕ್ಕೊಂದು ಜ್ಯೋತಿಷ್ಯದ ದರಪಟ್ಟಿಯೇ ಉಂಟು. ಇದು ನಮ್ಮ ಇವತ್ತಿನ ಜ್ಯೋತಿಷ್ಯದ ದರಪಟ್ಟಿ.
ಮಹಾಮಾಂತ್ರಿಕ ಭುಜಂಗ ಜಾತಕ ಬಲ ಏಳುನೂರು, ರಾಶಿ ಭವಿಷ್ಯ ಇನ್ನೂರೈವತ್ತು, ವಾಸ್ತು ನೋಡುವುದು ಐದು ನೂರು, ಪತ್ರ ತೆಗೆಯುವುದು ಇನ್ನೂರು, ದೃಷ್ಟಿ ತೆಗೆಯುವುದು ಇಪ್ಪತ್ತು, ಸಂತಾನ ಭಾಗ್ಯ ಉಚಿತ. ಇದು ಉಚಿತ ಬಂಜೆತನ ಶಿಬಿರ ಇಲ್ಲ ಮತ್ತೆ
ಬೇರೆ ಉಚಿತ ಭಾಗ್ಯಗಳ ಅರ್ಧಕ್ಕೆ ನಿಲ್ಬಹುದು, ಇದು ನಮಗೂ ಉಚಿತ ನಿಮಗೂ ಉಚಿತ.
ಎಲ್ಲ. ಈ ಫಲಕ ಹೋಲ್ ಪಾಂಡೇಶ್ವರದ ರಮೇಶ್ ಭಟ್ರ ಮನೇಲಿ ನೇತಾಡ್ತಾ ಇದ್ದಾಗಿತ್ತಪ್ಪ.
ಅದೇ ಬೇರೆ ಇದೇ ಬೇರೆ ಅಲ್ಲಪ್ಪ, ದೇವರನ್ನೇ ಹಾಕ್ಲಿಕ್ಕಿಲ್ಲ.
ಅವ್ರು ನಿಮ್ಮ ಅಪ್ಪಯ್ಯ ಅಲ್ವಾ? ದೇವರಾಣೆ. ಹಾ,
ಆಮೆ ಉಂಗುರಕ್ಕೆ ಎಂಟೂವರೆ ಸಾವಿರ ಹೊನ್ನು.
ಹೆಚ್ಚಾಗ್ಲಿಲ್ವಾ?
ಕೋಟಿ ಕೋಟಿ ದುಡಿಯುವ ಯೋಗ ತಂದು ಕೊಡ್ತದೆ.
ಆಯ್ತು ಬಿಡಿ, ಕೊಡು.
ಓ
ಬಾಳೆಹಣ್ಣು ಅದ್ರೊಳಗೆ ಬರ್ತದ
ಇಲ್ಲ, ಬಾಳೆಹಣ್ಣು ಕೆಳಗಿಂತ ಕೊಟ್ಟದಲ್ಲ.
ಅಲ್ಲ, ಹಣದಲ್ಲೇ ಬರ್ತದ.
ಇಲ್ಲ, ಬಾಳೆಹಣ್ಣಿಗೆ ಒಂದೂವರೆ ಸಾವಿರ ಹೊನ್ನು.
ಎಂತದ್ದು ಸ್ವಾಮಿ, ನಮ್ಮ ಕಡೆಯಲ್ಲಿ ಒಂದು ಗೊನೆಗೂ ಅಷ್ಟಿಲ್ಲ.
ಅದು ಮಂತ್ರದ ಬಾಳೆಹಣ್ಣು, ಒಟ್ಟಿಗೆ ಹತ್ತು ಸಾವಿರ ಹೊನ್ನು.
ಆ ಅಲ್ಲಿ ಮೊದಲಗಾರರ ಹತ್ರ ಉಂಟು.
ಆಯ್ತು, ಹಣ ಕೊಡಿ. ಕೊಟ್ರ ಆಯ್ತು, ಕಿಶೆಗೆ ಹಾಕಂಡೆ.
ಕೊಟ್ಟರು.
ನಮ್ಗೆ ಯಾರು ಕೊಟ್ರೆ ಏನ್ ಹೇಳಿ, ಹಣ ಆದ್ರೆ ಆಯ್ತು. ನೋಡಿದ್ರ ಭಾಗವತರೆ, ಎಷ್ಟು ನಿಖರವಾಗಿ ಅವರಿಬ್ಬರ ಭವಿಷ್ಯವನ್ನು ನಾ ಹೇಳಿಬಿಟ್ಟೆ.
ಹೌದು, ನೀವು ಮಹಾಮಾಂತ್ರಿಕರಲ್ಲ ಮರ.
ಹೇಗೆ ಹೇಳ್ದೆ? ಒಂದು ಗುಟ್ಟುಂಟು, ಯಾರಿಗೂ ಹೇಳ್ಬೇಡಿ.
ಹೇಳಿ.
ಎಂಬತ್ತು ವರ್ಷದ ಹಿಂದೆ ನಿಮ್ಮ ಕುಟುಂಬದಲ್ಲಿ ಒಂದು ಹೆಂಗಸು ಸತ್ತೋಯ್ತು ಅನ್ನೋದಾಗಿ ಹೇಳ್ದೆ.
ಹೌದು,
ಎಂಬತ್ತು ವರ್ಷದ ಹಿಂದೆ ಅವ್ರ ಕುಟುಂಬದಲ್ಲಿ ಏನು ಭಾಗವತ್ರೆ, ನಿಮ್ಮ ಕುಟುಂಬದಲ್ಲೂ ಯಾರಾದ್ರೂ ಸತ್ತೋಗಿರ್ತರು.
ಅಷ್ಟೇ ವಿಷಯವಾ?
ಕೊಳತು ಬಾಳೆಹಣ್ಣು, ತೊಗಡಿನ ಉಂಗ್ರ ಹಾಕದೆ ಹತ್ತು ಸಾವಿರ ನಾಮ.
ಹ್ಮ್ ಹ್ಮ್
ಕತ್ತಿ ಕಾಳಗದಲ್ಲಿ ಅವರಿಬ್ರು ಗೆದ್ರೆ ನನಗೊಂದು ಬಿಗು ಸನ್ಮಾನ, ಸೋತ್ರೆ ಅವ್ರ ಕಣ್ಣಿಗೆ ಬೀಳದಿದ್ರಾಯ್ತು.
ಹ್ಮ್ ಹ್ಮ್.
ಜಂಗ ಭುಜಂಗ. ಒಳ್ಳೆದಾಗ್ಲಿ. ನಿಮ್ಮ ಮುಖದಲ್ಲಿರುವಂತಹ ಕಿರುನಗೆಯನ್ನು ಗಮನಿಸಿದರೆ ನೀವು ಕತ್ತಿ ಕಾಳಗದಲ್ಲಿ ಗೆದ್ದದ್ದು ದಿಟವಾಯಿತು.
ಹೋಗ್ಲಿಕ್ಕೆ.
ನಾ ಕೊಟ್ಟ ಆಮೇಲೆ ಕೆಲಸ ಮಾಡ್ತಾರ?
ನಿಮ್ಮ ಆಮೆ ಉಂಟಲ್ಲ, ಅದ್ಭುತ.
ಹಾಗೆ ನಾವು ಕೊಟ್ಟ ಬಾಳೆಹಣ್ಣು.
ಸ್ವಲ್ಪ ಹೊತ್ತು ಹೋಗ್ಲಿ ಹೇಳುತ್ತೆ.
ಹಾಗಾದ್ರೆ ಸನ್ಮಾನ ಮಾಡಬೇಕು.
ಹೌದು, ಇಲ್ಲಿಯೇ.
ಸನ್ಮಾನ ಎಲ್ಲಿ? ಇಂಥ ಪುಣ್ಯಕ್ಷೇತ್ರದಲ್ಲಿ ನಾನು ಇವತ್ತು ಸನ್ಮಾನ ಪಡಿತೆ ಅಂತ ಆದ್ರೆ ಇದು ನನ್ನ ಯೋಗವೇ ಹೌದು.
ಹ್ಮ್ ಅಲ್ಲ, ನಿಮ್ಮ ಯೋಗ ಅಲ್ಲ, ನಿಮ್ಮ ಅಪಾಯ ಮಾಡಿದ ಪುಣ್ಯ ಅಷ್ಟೇ.
ಇರ್ಲಿ, ಆದ್ರೆ ನಾವೊಂದೆರಡು ಮಾತಾಡ್ಕೊಳ್ತೆ.
ಸನ್ಮಾನಿತ ಭಾಷಣ ಸನ್ಮಾನ ಆದ್ಮೇಲೆ.
ಈಗಲೇ ಒಂದೆರಡು ಮಾತಾಡ್ಕೊಳ್ತೆ.
ಹಾ, ಬೇಗ.
ಆತ್ಮೀಯ ಈ ಭಾಗದ ಮಹಾಜನ ಬಂಧುಗಳೇ, ಮಹನೀಯರೇ, ಮಹಿಳೆಯರೇ ಮತ್ತು ಪುಟಾಣಿ ಬಟಾಣಿ ಮಕ್ಕಳೇ, ಅದು ಪುಟಾಣಿ ಬಟಾಣಿ ಒಂದೇ, ಅವಳಿ ಜವಳಿ ಬಿಡಿ.
ಪುಟಾಣಿ ಬಟಾಣಿ.
ಮಹಾಮಾಂತ್ರಿಕ ಭುಜಂಗ್ ಕುಮಾರ್ ನಮ್ಮ ಬಗ್ಗೆ ನಾವೇ ಹೇಳ್ಕೊಳ್ಬೇಕು ಅಂತಾದ್ರೆ ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಇದರಿಂದ ವಂಚಿತನಾಗಿದ್ದೇನೆ.
ಆ ಯಪ್ಪ, ಯಾವುದು ಸಿಕ್ಕಿತಲ್ವಾ?
ಇವತ್ತಿನ ದಿವಸ ಈ ಊರಿನಲ್ಲಿ ನಡೆತಕ್ಕಂತಹ ಈ ಕಾರ್ಯಕ್ರಮದಲ್ಲಿ
ಸ್ವಲ್ಪ ಮೆಲ್ಲ ಮಾತಾಡಿ. ನೀಂದ ರಾಜಕೀಯ ಭಾಷಣ ಉಂಟಾ?
ಬೊಬ್ಬೆ ಹೊಡೆಯುದು ಯಾಕೆ ಮಾತಾಡ್ಲಿ?
ಒಬ್ಬರಿಂದ ಅಷ್ಟು ಮಂದಿ ಉಪದ್ರ ಆಗ್ತದೆ. ಯಥಾಸ್ಥಿತಿ ನಿಮ್ಮ ಉಳಿದ ದಿವಸ ಹೇಗಿರ್ತದೆ ನೋಡಿ.
ಅಲ್ಲ ಅಲ್ಲ ಮಾತಾಡಿ.
ಹ್ಮ್, ಹಾಗೆ ಮಂದ್ ಮಂದವಾಗಿ.
ಮಂದ್ರ ಇದಾಗಿರುವುದಿಲ್ಲ, ಮಂದ್ರ. ನಿಧಾನ ಮಾತಾಡುವ. ಇವತ್ತು ನಿಮ್ಮೆಲ್ಲರ ಎದುರುಗಡೆ ಅಲ್ಲ ಭುಜಂಗ್ ಕುಮಾರ್ ಸನ್ಮಾನವನ್ನ ಪಡೀತಾ ಇದ್ದೇನೆ. ಈ ಸನ್ಮಾನಕ್ಕೆ ತುಂಬ ಹೃದಯದ ಚಪ್ಪಾಳೆಯಿಂದ ಪ್ರೋತ್ಸಾಹಿಸಬೇಕಾಗಿ ಕೇಳ್ತಾರೆ. ಚಪ್ಪಾಳೆ. ಶಾಂತವಾಗ್ಬೇಕು,
ನಿನ್ನ ಸನ್ಮಾನ ಸನ್ಮಾನಕ್ಕೆ ಚಪ್ಪಾಳೆ
ಶಾಂತವಾಗ್ಬೇಕು.
ಕೈಗಾಲ್ ಗಂಟು ಕತ್ತರಿಸಿ
ಅಲ್ಲ ಅಣ್ಣ, ಇದು ನ್ಯಾಯವ ನೀವೇ ಹೇಳಿ. ಕತ್ತಿ ಕಾಳಗದಲ್ಲಿ ಗೆದ್ಕೊಂಡು ಬಂದು ನಾಯಿ ಹೊಡೆದಾಗ ಹೊಡಿತಿದ್ರಲ್ಲ, ಇದು ನ್ಯಾಯವೇ?
ಗೆದ್ದದ್ದ ಕರ್ಮವ, ಸೋತದ್ದೆ ಇಲ್ಲ ಉಂಟು ನೋಡಿ ನಾಮೇ ಉಂಗುರ.
ನೀವು ಇನ್ನು ಯಾವ ವರ್ಷಕ್ಕೂ ಕತ್ತಿ ಕಾಳಗದ ಗೆಲ್ಲುವುದಿಲ್ಲ. ನೀವು ಸೋತದ್ದು ಸರಿ ಉಂಟು ಅಣ್ಣ.
ಅದ್ಯಾಕೆ?
ಕಾಲ್ ಬೆರಳಿಗೆ ಹಾಕೊಂಡು ಯುದ್ಧ ಮಾಡಿ ಅಂತ ಕೊಟ್ಟು ಉಂಗುರವನ್ನ ನೀವು ಕೈ ಬೆರಳಿಗೆ ಹಾಕೊಂಡು ಹೋಗಿ ಸೋತದ್ದು.
ಅಲ್ಲ, ಇದು ಕಾಲು ಉಂಗುರ ಹೀಗಿರ್ತದ,
ಅದೇ ನೀವು ಕಾಲಿಗೆ ಹಾಕೊಂಡಿದ್ರೆ ಗೆಲ್ತಿದ್ರಿ.
ಹಾಗಾದ್ರೆ ಹೇಳಬೇಕಿತ್ತಲ್ಲ ನೀವು ಮೊದಲೇ.
ನಂಗೆ ನೆನಪು ಆಯ್ತಣ್ಣ.
ಆಯ್ತು ಸ್ವಾಮಿ, ಬಿಡಿ.
ಇವ ಬರೆಯ
ನೀವು ಕೊಟ್ಟದ್ದು ಕಾಲುಂಗುರ ಅಣ್ಣ ಕೈ ಹಾಕೊಂಡ ಕಾರಣಕ್ಕಾಗಿ ಸೋಲಾಯ್ತು.
ಹೌದು ಸತ್ಯ.
ನೀವು ಕೊಟ್ಟ ಬಾಳೆಹಣ್ಣು ನಾನು ಬಾಯಲ್ಲೇ ತಿಂದೆ, ಆದ್ರೂ ನನ್ನ ಸೋಲ.
ಎಂತೇಳಿ ಸಾಯೋ, ಇದು ಬಾಳೆಹಣ್ಣು ಸಿಪ್ಪೆ ಬಿಡಿಸ್ಕೊಂಡು ತಿಂದ್ಯಾ, ಸಿಪ್ಪೆ ಕೂಡ ತಿಂದ್ಯಾ?
ಸಿಪ್ಪೆ ಬಿಡಿಸಿ ತಿನ್ನುವಂತ ಪದ್ಧತಿ ಅಲ್ವಾ?
ಅದಕ್ಕೆ ನೀ ಸೋತದ್ದು. ಸಿಪ್ಪೆ ಕೂಡ ತಿನ್ನಂತ ಕೊಟ್ಟು ಬಾಳೆಹಣ್ಣನ್ನು ನೀ ಸಿಪ್ಪೆ ಬಿಡಿಸ್ಕ ತಿಂದದ್ದಕ್ಕೆ ನಾ ಹೊಣೆಯನ? ಹೋಗ್ಲಿ ಬಿಡು, ಇನ್ನೊಂದು ನಾಲ್ಕು ಸಾವಿರ ಕೊಡು, ಚಿಕ್ಕು ಕೊಡ್ತೆ. ಚಿಕ್ಕು
ನಿನ್ನನ್ನೆಲ್ಲ ಜ್ಯೋತಿಷ್ ಅಂತ ನಂಬುತ್ತೇವೆ ನೋಡು, ನಮಗ್ ನಾವು ಹೊಡ್ಕೊಳ್ಬೇಕಷ್ಟೆ.
ಬೇಡ, ಹೊಡ್ಕೊಂಡು ಹೊಡಿಬೇಡಿ ಅಣ್ಣ.
ಬೇಡ. ತಪ್ಪು ನಿನ್ನದಲ್ಲ. ಕೆಲವು ಸಲ ನಾವು ಮಾಡೋ ತಪ್ಪೇನು ಕೇಳಿದ್ರೆ, ದಂಡ ಕೊಟ್ಟಷ್ಟು ದಾನ ಕೊಡುವುದಿಲ್ಲ, ಹೆಂಡ ಕೊಡದಷ್ಟು ಹಾಲು ಕೊಡುವುದಿಲ್ಲ.
ಹೌದಣ್ಣ.
ಈ ಜ್ಯೋತಿಷ ಅಂದಾಗ ಒಂದು ಕಥೆ ನೆನಪಾಗುವುದು.
ಯಾವ ಕತೆ?
ಹಿಂದೊಂದು ಕಾಲದಲ್ಲಿ ಯಾರಾದ್ರೂ ಕೆಳಜಾತಿಯ ಮನೆಯಲ್ಲಿ ಗೆಣಸು ತಿಂದ್ರೆ ಜಾತಿ ಬಹಿಷ್ಕಾರ ಆಗ್ತಾ ಇದ್ರಂತೆ, ಅಥವಾ ಗುಟ್ಟಿನಲ್ಲಿ ಒಂದು ಶಾಂತಿ ಮಾಡಿಸಬೇಕಿತ್ತು.
ಹ್ಮ್ ಹಾ, ಹಾಗೊಂದು ಕ್ರಮ ಇತ್ತು. ಸತ್ಯ. ಹಾ,
ಒಮ್ಮೆ ಒಬ್ಬ ನಾಯಕರ ಹುಡುಗ,
ಆ ನಾಯಕರ ಹುಡುಗ ಯಾರು?
ಈಶ್ವರ ನಾಯಕರ ಪಾಪದ ಸಣ್ಣ, ಅವನು ಹೋಗಿ ಕೆಳಜಾತಿಯ ಮನೆಯಲ್ಲಿ ಗೆಣಸು ತಿಂದು ಬಿಟ್ಟಂತೆ.
ಒಳ್ಳೆ ಜನವರು. ಹೌದೌದು, ಸರಿ.
ಅದನ್ನು ನೋಡಿದ ಅವನ ಗೆಳೆಯರೆಲ್ಲ ಬಂದು ಅವನ ಅಮ್ಮನ ಹೇಳಿದ್ರು, ಅಮ್ಮ ಅಮ್ಮ ನಿಮ್ಮ ಮಗ ಓ ಅವ್ರ ಮನೇಲಿ ಗೆಣಸು ತಿಂದಿದ್ದಾನೆ ಅಂತ.
ಏನಂತ? ಹಾ ಹಾ,
ಇವಳು ತಲೆ ಬಿಸಿ ಹಾಕಿ ಎಂತ ಮಾಡುದಪ್ಪ, ಜಾತಿ ಬಹಿಷ್ಕಾರ ಆಗ್ತದೆ.
ಹೌದಪ್ಪ.
ಆಗ ಸಮೀಪದಲ್ಲಿ ನಿಮ್ಮ ಯಾರೋ ಜ್ಯೋತಿಷಿಗಳಿದ್ರಂತೆ.
ಹಾ
ಅಲ್ಲಿ ಹೋಗಿ, ಭಟ್ರೆ ನೋಡಿ, ಇದು ನಮ್ಮ ಮಗ ಓ ಅವ್ರ ಮನೇಲಿ ಗೆಣಸು ತಿಂದು ಬಿಟ್ಟಿದ್ದಾನೆ, ಅದನ್ನ ದಯವಿಟ್ಟು ಇದಕ್ಕೆ ಏನಾದ್ರು ಒಂದು ಪರಿಹಾರ ಹೇಳಿ ಅಂತ ಹೇಳಿದ್ರು.
ಹಾ, ಸರಿ.
ಆಗ ಭಟ್ರು ಒಳಗಡೆ ಹೋಗಿ ಒಂದು ದಪ್ಪ ಪುಸ್ತಕ ತಂದ್ರಂತೆ.
ಹಾ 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 ಹಾ
ದಪ್ಪ ಪುಸ್ತಕ ತಂದು ಒಂದು ಹತ್ತು ಹದಿನೈದು ಪುಟ ಮಗುಚಿದಾಗೆ ಮಾಡಿ, ಓ ನಿಮ್ಮ ಮಗ ಊರು ಮನೇಲಿ ಗೆಣಸು ತಿಂದಿದ್ದಾನ, ಛೇ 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 ತಿನ್ನಬಾರ್ದಿತ್ತಮ್ಮ, ತುಂಬಾ ದೋಷ ಉಂಟಾಗಿದೆ, ಆದಷ್ಟು ಬೇಗ ಒಂದು ಶಾಂತಿಯನ್ನಾದ್ರೂ ಮಾಡಿಸ್ತಾ ಇದ್ರೆ ನಿಮ್ಮ ಮಗ ಬದುಕುವುದೇ ಕಷ್ಟ ಅಂತ ಹೆದರಿಸಿ ಬಿಟ್ರು.
ಹಾ ಹಾ, ಗೆಣಸು ಆಯು. ಹ್ಮ್, ಹಾ, ಸರಿ ಹೇಳಿದರು.
ಒಬ್ಬನೇ ಮಗ ಕಂಗಾಲಾಗಿ ಹೋತು.
ಹೌದು.
ಸ್ವಾಮಿ ದಯವಿಟ್ಟು ಒಂದು ಶಾಂತಿ ಮಾಡಿಸ್ಕೊಡಿ ಅಂತ ಹೇಳಿದ್ರು.
ಹಾ
ಆಯ್ತು, ನಾನೇ ಮಾಡಿಸ್ಕೊಡ್ತೇನೆ, ಬೇರೆಯವ್ರ ಹತ್ರ ಹೇಳುದು ಬೇಡ ಅಂತ ಹೇಳಿದ್ರು.
ಹಾ
ಆದ್ರೆ ಶಾಂತಿ ಮಾಡಿಸ್ಲಿಕ್ಕೆ ಸುಮಾರು ಒಂದು ನೂರು ವರ ಹೊನ್ನು ಖರ್ಚಾಗ್ತದೆ ಅಂತ ಹೇಳಿದ್ರು.
ಹಾ, ಅಲ್ಲ, ನನ್ನ ಹತ್ರ ಬಂದಿದ್ರೆ ಒಂದು ಎಪ್ಪತ್ತೈದು ಸಾವಿರ ಆದ್ರೂ ಹೇಳ್ತಿದ್ದೆ.
ಒಂದು ಬಾಳೆಹಣ್ಣಿಗೆ ಒಂದೂವರೆ ಸಾವಿರ ತಕೊಂಡವ್ರು ನೀವು.
ಶಾಂತವಾಗ್ಬೇಕು.
ಪಾಪ ಯಾರ್ದೋ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಹೊಟ್ಟೆ ಹೊಡ್ಕೊಳ್ಳುವಂತವಳಿಗೆ ನೂರು ವರ ಹೊನ್ನು ಖರ್ಚು ಮಾಡ್ಲಿಕ್ಕೆ ಆಗ್ತದ?
ಹಾ, ಆಗುದಿಲ್ಲ.
ಸಿಟ್ಟಿನಿಂದ ಮನೆಗೆ ಬಂದವಳು ಮಗನ ರಟ್ಟೆ ಹಿಡಿದು ಕಣ್ಣಿಗೆ ನಾಲ್ಕು ಬಾರಿಸಿದ್ರು.
ಅಲ್ಲಿ ಅಲ್ಲಿ. ಹಾ ಹಾ
ನಿನ್ನ ಕರ್ಮ ತೀರ್ಲಿಕ್ಕೆ ಹೋಗಿ ಹೋಗಿ ಅವ್ರ ಮನೇಲಿ ಗೆಣಸ್ತಿಂದಿದೆಯಲ್ಲ ಪುಣ್ಯಾತ್ಮ, ಈಗ ಅದರ ಪರಿಹಾರಕ್ಕೆ ಶಾಂತಿ ಮಾಡಿಸ್ಬೇಕಂತೆ.
ಹಾ ಹಾ
ಶಾಂತಿ ಮಾಡಿಸ್ಲಿಕ್ಕೆ ನೂರು ವರ ಹೊನ್ನು ಖರ್ಚಾಗ್ತದಂತ ಆ ಭಟ್ರು ಹೇಳಿದ್ದಾರೆ.
ಹಾ,
ಅಷ್ಟೊಂದು ನಾ ಎಲ್ಲಿಂದ ತಂದು ಕೊಟ್ಟು ಸಾಯಲು ಅಂತ ಹೇಳಿದ್ದು.
ಸರಿ.
ಮಗ ಪೆಟ್ಟು ತಿಂದ ಉರಿಗೆ ಅಳ್ತಾ ಅಳ್ತಾ ಅಳ್ತಾ, ಅಮ್ಮ ಅಮ್ಮ ನಾವೊಬ್ಬನೇ ಗೆಣಸ್ ತಿಂದದ್ದಲ್ಲ, ಆ ಭಟ್ರ ಮನೆ ಮಾಣಿ ಕೇಶವನು ಗೆಣಸ್ ತಿಂದಿದ್ದಾನೆ ಅಂತ ಹೇಳಿದ.
ಹಾ, ಈಗ ಭಟ್ರು ಮಗನಿಗೆ ಒಂದು ಗೆಣಸಿನ ಶಾಂತಿ ಮಾಡ್ಬೇಕು.
ಇವಳು ಸ್ವಲ್ಪ ಸಮಾಧಾನ ಆಯ್ತು. ಪುನಃ ಭಟ್ರ ಮನೆಗೆ ಹೋಗಿ, ನೋಡಿ ಭಟ್ರೆ, ಇದು ನನ್ನ ಮಗ ಒಬ್ಬರೇ ಗೆಣಸು ತಿಂದದಲ್ವಂತೆ, ನಿಮ್ಮನೆ ಮಾಣಿ ಕೇಶವನು ಗೆಣಸು ತಿಂದಿದ್ದಾರಂತೆ, ಆ ಹೇಗೂ ಶಾಂತಿ, ನೀವು ಶಾಂತಿ ಮಾಡಿಸಿ ಒಂದು ಕೆಲಸ ಮಾಡುವ, ನೂರುವರೆ ಒಂದಲ್ವಾ, ನಾನೊಂದು ಐವತ್ತು ಕೊಡ್ತೇನೆ, ಉಳಿದ ಐವತ್ತು ನೀವು ಸೇರಿಸಿ ಅಂತ ಹೇಳಿದ್ರು.
ಹಾ ಹಾ, ಹೌದೌದೌದು. ಹಾ ಹಾ ಹಾ, ಹಾಗಾದ್ರೆ ಐವತ್ ನಾವು ಒಂದು ಅರ್ಧ ಅರ್ಧ ಹಾಕು ಅಂದ್ಲವ್ರು. ಅರ್ಧ ಭಟ್ರು ಅರ್ಧ ಇವಳು, ಐವತ್ತೈವತ್ ನೂರಕ್ಕೆ ಅರ್ಧ ಅರ್ಧ. ಹಾ,
ಅದು ಐವತ್ತಕ್ಕೆ ಅರ್ಥ ಆಗುದಿಲ್ಲ, ಅದು ಸರಿ ಅರ್ಥ ಆಗ್ಬೇಕು ಅಂತ ಹೇಳಿದ್ರೆ ತೊಂಬತ್ತೇ ಆಗ್ಬೇಕು ಅರ್ಧಕ್ಕೆ.
ಮತ್ತೆ ನಿನ್ನ ಶಿವಮೊಗ್ಗದ ಗಂಡ.
ಆ ಭಟ್ರಿಗೆ ಗಾಬರಿ ಆಯ್ತು, ಅಯ್ಯೋ ದೇವ್ರೆ, ನಮ್ಮ ಕಾಪಾಡಕ್ಕೆ ಬಂತೆಲ್ಲ ಗಂಡ ಅಂತಾರಂತ.
ಹಾ ಹಾ, ಹೌದು.
ಆದ್ರೆ ಭಟ್ರಲ್ವಾ, ಬುದ್ಧಿವಂತರು, ಮತ್ತೆ ಒಳಗಡೆ ಹೋಗಿ ಒಂದು ಸಣ್ಣ ಪುಸ್ತಕ ತಂದ್ರು.
ಹಾ, ಈಗ ಸಣ್ಣದು.
ಆಗದಪ್ಪದು ಸಣ್ಣ ಪುಸ್ತಕ ತಂದು ಒಂದು ಎರಡು ಮೂರು ಪುಟ ಮಗುಚಿದ ಹಾಗೆ ಮಾಡಿ, ಓ ನಮ್ಮನೆ ಮಾಣಿ ಕೇಶವನೋ ಗೆಣಸು ತಿಂದಿದ್ದಾನ, ಹಾಗಿದ್ರೆ ಎಂತದ್ದು ಮಾಡುದು ಬೇಡಮ್ಮ, ಯಾಕಂದ್ರೆ ಶಾಸ್ತ್ರವಾಕ್ಯ ಪುಸ್ತಕದಲ್ಲಿ ಬರ್ಕೊಂಡುಂಟು, ಕೇಶವನ ಸಂಗಡ ತಿಂದರೆ ಲೇಸ ಮಾತ್ರವೂ ದೋಷ ಇಲ್ಲ,
ಸರಿ. ಹಾ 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 ಹಾ, ಈಗ ಭಟ್ರು ತಪ್ಸ್ಕೊಂಡ್ರು.
ಹಾಗೆ ನೀವು ತಪ್ಪಿಸ್ಕೊಳ್ತಾ ಇದ್ರಿ ಈಗ.
ಇಲ್ಲ ಅಣ್ಣ, ನಾ ಜನರನ್ನ ವಂಚಿಸುತ್ತಾ ತಿರುಗ್ತಾ ಇದ್ದೆ.
ಹಾ.
ಇವತ್ತು ನಿಮ್ ಕೈಯಲ್ಲಿ ಸಿಕ್ಕಾಕೊಂಡು ಬಿದ್ದೆ, ನನ್ನನ್ನು ಕ್ಷಮಿಸಿ.
ಇಲ್ಲ ಬಿಡು, ಮಹಾಬುದ್ಧಿವಂತರ ಅಂತ ನಮ್ಮನ್ನೇ ನೀವು ಮಂಗ ಮಾಡಿದೆ ಅಂತ ಆದ್ರೆ ನಿನ್ ತಲೆಯೊಳಗೆ ಏನೋ ಸ್ವಲ್ಪ ಉಂಟು ಎಂದ್ರಲ್ಲಿ ಅನುಮಾನ ಇಲ್ಲ.
ಏ,
ಒಂದ್ ಕೆಲಸ ಮಾಡು, ಇನ್ ಮುಂದೆ ನೀವು ಒಬ್ಬನೇ ಇರುವುದು ಬೇಡ, ನಮ್ ಜೊತೆಲಿ ಇರು.
ಆ, ಒಳ್ಳೆಯವನಾಗಿ.
ಒಳ್ಳೆ ನಮ್ ಜೊತೆಲಿ ಸೇರಿದವ್ರು ಯಾರು ಒಳ್ಳೆಯವ್ರು ಆಗ್ತಾರೆ.
ಏ, ನಮ್ಮ ಹಾಗೆ ನೀವು
ಮತ್ತೊಬ್ಬರ ಮನೆ ಹಾಳು ಮಾಡುವಲ್ಲಿ ನಾವು ಎತ್ತಿದ ಕೈ. ಹಾಗೆ ಮಾಡುವುದಕ್ಕೆ ಏನು ಉಪಾಯ ಪಕ್ಕನೆ ಹೊಳೆಯುದಿಲ್ಲ ನಮ್ಗೆ.
ಯಾರ್ಯಾರ ಮನೆಲ್ಲ ಗಾಡಿ ತೆಗಿಬೇಕು ಹೇಳಿ ಮಾಡುವ.
ಇವತ್ತು ಆರಂಭ ಮಾಡುವ.